10 ನಿಮಿಷ ಎಕ್ಸ್ಟ್ರಾ ವಾಕಿಂಗ್ ಮಾಡಿದ್ರೆ ಒಂದು 10 kg ಸಣ್ಣ ಆಗ್ಬಿಡ್ತೀನೇನೋ.
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ಬೆಳಗಾಗೆದ್ದು ಈ ಅನಿಷ್ಟ ದರ್ಶನ ಆಗೋಯ್ತು.
ಛೀ, ಪ್ರತಿಯೊಂದು ಸ್ಮೆಲ್ ನೋಡೋದು ನನಗೆ ಕೆಟ್ಟ ಅಭ್ಯಾಸ ಫ್ರೆಂಡ್ಸ್. ಈ ಅಭ್ಯಾಸ ಆದಷ್ಟು ಬೇಗ ಅವ್ರ ಮನೇಲಿ ಇನ್ನೊಂದು ಕರು ಹಾಕ್ಲಿ ಹಸು.
ನಾನು ಅತ್ಯಂತ ಪ್ರಾಮಾಣಿಕವಾಗಿ ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೇನೆ.
ಸ್ವಲ್ಪ ಬೆಲ್ಲನೂ ಕರಗಬೇಕಾಗಿತ್ತು, ಆ ಥರ ಬಿದ್ದುಬಿಟ್ಟೆ. ತಿನ್ನೋದಂದ್ರೆ ಹಂಗೆ ಫ್ರೆಂಡ್ಸ್, ನಾನು ಈ ಕನ್ಸಿಸ್ಟೆನ್ಸಿಲಿ ಬಂತು. ಎಚ್ಚರಾಗಪ್ಪಿ ಎಚ್ಚರಾಗು. ಕೆಂಬಂದ್ರೆ ಬಾಯಿ ಬಟ್ಟೆ ತೊರ್ಕೊ.
ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ.
ನಾನು ಮಾಡಿರೋದು the best ginnu friends, ನಾನು ಲೈಫಲ್ಲಿ ತಿಂತಾರೋದು. ಅಷ್ಟು ಚೆನ್ನಾಗಿ ಬಂದೈತೆ. ಒಬ್ಬಳೇ ಎಳ್ಕೊಂಡು ಹೋದ್ರೆ ಹೋಗ್ಬಿಡ್ತೀನಿ, ಹೇಳಕ್ಕಾಗಲ್ಲ.
ನನ್ನ ರಕ್ತ ಕುದಿಯುತ್ತಿದೆ.
ಅಯ್ಯೋ ಕಟ್ತವ್ರೆ, ನಾನು ಮೇಲೆ ನೋಡ್ಲಿಲ್ಲ, ಕೆಳಗೆ ನೋಡ್ಕೊ ಬರ್ತಾ ಇದ್ದೀನಿ. ವಾವ್, ನಾಟಿ ಕೋಳಿ, ಬಟ್ ಇದೆಲ್ಲ ಕಾಸ್ಟ್ಲಿ.
ನನ್ ಮೇಲೆ ಮಾತ್ರ ಕಣ್ಣಾಕ್ಬೇಡ, ನನ್ಗಿನ್ನೂ ಬದುಕ್ಬೇಕಂತ ಆಸೆ ಇದೆ.
ಅಣ್ಣ, ಕೋಳಿಗೇನೋ ಕಾಯಿಲೆ ಬಂದೈತಲ್ಲ, ತಿನ್ಬೋದಾ?
ಒಂದೇ ಏಟ್ಗೆ 50-50.
ದೊರೆ ಬಾ.
ನೀನ್ ಯಾವಾಗ ಬಂದೆ? ನಾನು ನಿನಗೋಸ್ಕರ ಪ್ರೀತಿಯಿಂದ ಕಾಯ್ತಾ ಇದ್ದೆ ಅಲ್ಲಿ.
ಹಂಗೆ ಹಸಿ ಹಸಿ ಕೊಡು, ತಿಂದ್ರು ತಿಂತೀನಿ ಅಂದ್ರೆ ಕೊಡ್ತೀನಿ.
ನಿನ್ ಜನ್ಮಕ್ಕೆ ಹೋಗೋ.
ಕೊತ್ತಂಬರಿ ಬೇಕು ಸ್ವಾಮಿ.
ಯಾವ್ದಿದು ಹೊಸ ಹೆಸರು ಕೇಳಿಸ್ತಿದ್ಯಲ್ಲ?
ಅಲ್ಲ, ಸ್ಮೆಲ್ಲಲ್ಲೇ ಮಿಸ್ ಹೊಡಿತ ನನಗೆ, ಏನೋ ಕಮ್ಮಿ ಆಗೈತಲ್ಲ ಅಂತ. ಆಮೇಲೆ ಇವಿಷ್ಟು ನಮ್ಮ ಭಾನುವಾರದ ಬಾಡೂಟ ಫ್ರೆಂಡ್ಸ್. ಅವ್ನ ಮನ್ಸಲ್ಲಿ ಎಷ್ಟು ಶಾಪ್ ಆಗ್ತಾವನೋ.
ಏನೋ ಬಿಸಿ ಐತೆ ಅಂತ ನಾನು ಸುಮ್ಮನಿದ್ದೀನಿ ಅಷ್ಟೇ.
ಒಂದು ಕೋಟಿ ಪಕ್ಕದಲ್ಲಿ ಇಟ್ಬಿಟ್ಟು ಚಿಕನ್ 1 kg ಪಕ್ಕದಲ್ಲಿ ಇಟ್ಟು ನಾನು ಚಿಕನ್ನೇ ಚೂಸ್ ಮಾಡ್ಕೋತೀನಿ ಫ್ರೆಂಡ್ಸ್.
ನನ್ನ ಮನೆ ಆಣೆ.
ಯಾರು ಹೇಳ್ಕೊಟ್ಟೋದು ಈ ಟಿಪ್ಪ? ಯಾವ ಹೆಣ್ಮಗು ಹೇಳ್ಕೊಡ್ತು?
No, God, please!
ನನಗೆ ಅಳು ಬರ್ತಿದ್ಯಲ್ಲಪ್ಪ. ಏನದು ಕುಡಿತಿದೀಯಾ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಸೂಪರ್ ಡೂಪರ್ ಆಗಿ ವಾಕಿಂಗ್ ಬಂದಿದ್ದೀವಿ ಫ್ರೆಂಡ್ಸ್. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಜಾಸ್ತಿ ಹೊತ್ತೇ ವಾಕಿಂಗ್ ಮಾಡ್ತಾ ಇದ್ದೀನಿ. ಒಂದಿನ ವಾಕಿಂಗ್ ಮಾಡ್ತಾ ಯಾವುದೇ ರಿಸಲ್ಟ್ ಸಿಗಲ್ಲ, ಆದರೂ ಒಂಥರ ನಂಬಿಕೆ, ಒಂದು 10 ನಿಮಿಷ ಎಕ್ಸ್ಟ್ರಾ ವಾಕಿಂಗ್ ಮಾಡಿದ್ರೆ ಒಂದು 10 kg ಸಣ್ಣ ಆಗ್ಬಿಡ್ತೀನೇನೋ
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ಅಂತ. ಅದೆಲ್ಲ ಭ್ರಮೆ ಅಂತಲೂ ಗೊತ್ತು. ಅದಕ್ಕೆ ಟಾಮು ನಾನು ಇಬ್ಬರು ವಾಕಿಂಗ್ ಬಂದಿದ್ದೀವಿ. ಅವ್ನು ವಾಕಿಂಗ್ ಮುಗಿಸ್ಕೊಂಡು ಆಲ್ರೆಡಿ ಹೋಗ್ತಾವನೆ. ಕೋತಿ ನೋಡಿ ಎದುರ್ಕೊಳ್ತಾವನೆ. ಕೋತಿ ಇರೋದು ಮರದ ಮೇಲೆ, ಅವನಿರೋದು ಭೂಮಿ ಮೇಲೆ. ಸಖತ್ತು ಪುಕ್ಲ. ಇವನ್ನ ನಂಬ್ಕೊಂಡು ನಾನು ವಾಕಿಂಗ್ ಬಂದಿದ್ದೀನಿ. ಈ ಸೊಂದಿಗೊಂದಿಲಿ ಎಲ್ಲಾರ ಕಿಡ್ನಾಪ್ ಆದರೆ ಚೆನ್ನಾಗಿ ಕಾಪಾಡ್ತಾನೆ ಅಂತ ಇವನ ಮೇಲೆ ದೊಡ್ಡ ನಂಬಿಕೆನೇ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾವು ಬೆಳಗ್ಗೆ ಬೆಳಗ್ಗೆ ಗಿಣ್ಣಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಿನ್ನೆಯಿಂದ ಗಿಣ್ಣು ನನಗೋಸ್ಕರ ಕಾಯ್ತೈತೆ. ರಾತ್ರಿ ಎಲ್ಲ ಬಾಯಲ್ಲಿ ನೀರು ಬರ್ತೈತೆ, ಯಾವಾಗ ಮಾಡ್ತೀನೋ ಯಾವಾಗ ತಿಂತೀನೋ ಅಂತ. ಯಾಕಂದ್ರೆ ವರ್ಷಕ್ಕೆ ಒಂದ್ಸಲನೋ 2 ವರ್ಷಕ್ಕೆ ಒಂದ್ಸಲನೋ ಮಾಡೋ ರೆಸಿಪಿ ಅದು. ಮೊದಲು ಅದನ್ನು ಮಾಡ್ತೀನಿ ಬಿಡೋಣ, ಫ್ರೆಶ್ ಆಗ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಟಾಮ್, ನಾ ಬಂದಿರೋದು ವಾಕಿಂಗು, ನೀನು ಮಾಡ್ತಾ ಇರೋದು ಜಾಗಿಂಗು.
ನಾನು ಜಾಗಿಂಗ್ ಮಾಡಕ್ ಕಾರಣನೇ ನೀನು. ಜೊತೆಲಿದ್ರೆ ತಲೆ ತಿಂತೀಯ.
ನನ್ನ ಜೊತೆ ಕೋತಿನ ವಾಕಿಂಗ್ ಮಾಡಕ್ ಬಂದೈತೆ ಫ್ರೆಂಡ್ಸ್. ಆದರೆ ಅದು ಮರದ ಮೇಲೆ ವಾಕಿಂಗ್ ಮಾಡ್ತೈತೆ, ನನಗೆ ಕಾಣಿಸಲ್ಲ.
ಬೆಳಗಾಗೆದ್ದು ಈ ಅನಿಷ್ಟ ದರ್ಶನ ಆಗೋಯ್ತು.
ಮಾವಿನಕಾಯಿ ಈಗ ತಾನೇ ಪಿಂದೆ ಬಿಡ್ತವೆ, ಅದು ಕಣ್ಣಲ್ಲಿ ನೋಡೋಕ್ಕಾಗ್ದಿರ ಎಲ್ಲಿ ಕಿತ್ಕೊಂಡು ನಾನು ತಿನ್ಬಿಡ್ತೀನಿ ಅಂತ ನನಗಿಂತ ಮುಂಚೆನೇ ಅದು ಕಿತ್ಕೊಂಡು ತಿಂತೈತೆ. ಇವಾಗ ತಾನೇ ಹೂವಾರು ಬಿಡ್ತೈತೆ, ಎಳೆ ಕಾಯಿಗಳು ಬಿಡ್ತವೆ. ಈ ಮರದಲ್ಲಿ ಚೆನ್ನಾಗಿರಲ್ಲ ಫ್ರೆಂಡ್ಸ್, ತಿನ್ನೋಕ್ಕಾಗಲ್ಲ. ಹೆವಿ ಹುಳಿ, ಉಪ್ಪಾಕೊಂಡ್ರು ಹುಳಿ ಆ ರೇಂಜ್ಗೆ. ಏಯ್, ನೀನೇನು ಒಬ್ಬನೇ ಇದೀಯಾ, ಮನೆ ಬಿಟ್ಟು ಬಂದೋ ಹೆಂಗೋ?
ನೀನ್ ಹಿಂಗ್ ಹಿಂಸೆ ಕೊಡ್ತೀಯ ಅಂದಿದ್ರೆ ನಾನ್ ಮನೆ ಬಿಟ್ಟು ಬರ್ತಾನೆ ಇರ್ಲಿಲ್ಲ.
ಗ್ರೀನ್ ಗ್ರೀನ್ ವಾತಾವರಣ, ಪಕ್ಷಿಗಳ ಸೌಂಡು ಸಖತ್ತಾಗೈತೆ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಬಂದರೆ. ಇವಾಗ ತಾನೇ ಕೋತಿ ಒಂದು ಎಳ್ನೀರ್ನ ಜಮಾಯಿಸೈತೆ. ಕಿತ್ತಿ ಎಸೆಯೋದು ಎಸೀತು, ಹಿಂಗೆ ಅರ್ಧಂಬರ್ಧ ಹೋಳು ಮಾಡಿ ಎಸೆಯೋ ಬದಲು ಹಂಗೆ ಉಂಡುಂಡೆ ಎಸ್ತಿದ್ರೆ ಈ ಎಳ್ನೀರು ವೇಸ್ಟ್ ಆಗ್ತಾ ಇರಲಿಲ್ಲ. ಇಷ್ಟೊತ್ತಿಗೆ ನಾನು ಹೊಟ್ಟೆ ಒಳಗೆ ಇರೋದು. ಏನು ಮಾಡೋಕ್ಕಾಗಲ್ಲ, ಮರದಿಂದ ಬೀಳೋಷ್ಟರಲ್ಲಿ ಎಲ್ಲ ಹೋಗವೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗುಡ್ ಮಾರ್ನಿಂಗ್ ಅಪ್ಪಿ.
Good morning.
Cable ಇಲ್ದಿರ ಮನೆಯೆಲ್ಲ ಬೋರ್ ಬೋರ್ ಹೊಡಿತೈತಲ್ಲ, ಫೋನ್ ಮಾಡ ಅವಣ್ಣನ್ಗೆ, ಅಟ್ಯಾಕ್ ಮಾಡುವ.
ಸರಿ ಮಾಡ್ತೀನಿ.
ಫೋನಲ್ಲೇ ಇವ್ರ ಕಾಟ ಸಾಕಪ್ಪ ಸಾಕು ಅಂತ ಕೇಬಲ್ ಹಾಕ್ಬಿಡ್ಬೇಕು.
ಹ್ಞೂ
ಏನಾಗೈತಂದ್ರೆ ಅಲ್ಲಿ ಕೋತಿಗಳ ಕಾಟ ಜಾಸ್ತಿ ಅಲ್ಲ, ವೈರೆಲ್ಲ ಕಟ್ಟಾಗಿರ್ತೈತಾನೆ.
ಹ್ಞೂ ಹ್ಞೂ.
3 hours later.
ಈಗ ನಮ್ಮ ಮನೇಲಿ ಸ್ಪೆಷಲ್ ಸ್ಪೆಷಲ್ ಏನಂತ ಹೇಳು?
ಬಿರಿಯಾನಿ. ಗಿಣ್ಣು
ಅಲ್ಲ ಫ್ರೆಂಡ್ಸ್, ginnu.
ಗಿಣ್ಣು.
ಮೊದಲು ginnu ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ತುಂಬ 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 ಇಷ್ಟ. ಅದು ಬೇಸಿಗೆ ಟೈಮಲ್ಲಿ ಸಿಕ್ಕಿರೋದು ಫುಲ್ ಖುಷಿ ಆಯಿತು. ಈ ಟೈಮಲ್ಲಿ ಅದು ಶೀತ ಸ್ವಲ್ಪ ಥಂಡಿ ಫ್ರೆಂಡ್ಸ್. ಈಗ ಶೀತದ ಟೈಮ್, ಇದು ಬೇಸಿಗೆ ಟೈಮ್ ಆಗಿರೋದ್ರಿಂದ ತಿಂದರೆ ಏನು ತೊಂದರೆ ಇಲ್ಲ, ಆರಾಮಾಗಿ ತಿನ್ಬೋದು ಅಂತ. ಅದಕ್ಕೆ ಹಾಲನ್ನ ನೆನ್ನೆ ತರಿಸಿಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ನೋಡಿದ್ರಲ್ಲ, ಒಂದು ನೈಟ್ ಇಟ್ಟುಬಿಟ್ಟಿದ್ದೀನಿ. ಅಂದರೆ ಅದು ಹುಳಿ ಬರಬೇಕು ಒಂದು ಸ್ವಲ್ಪ, ಹಂಗಂಗೆ ಮಾಡಿದ್ರೆ ತಕ್ಷಣ ಸ್ವಲ್ಪ ಜಾಸ್ತಿ ಹುಳಿ ಬಂದಿರಲ್ಲ. ಹಿಂಗೆ ಬಂದೈತೆ ಫ್ರೆಂಡ್ಸ್. ಸೀಮೆ ಹಸಿಂದು, ಬಟ್ ಇದು ಅಷ್ಟೊಂದು ಟೇಸ್ಟ್ ಬರಲ್ಲ. ನಾಟಿ ಹಸಂದು ಹುಡ್ಕಿದ್ರು ಸಿಕ್ಕಲ್ಲ. ಶಿವವ್ರ ಮನೆ ಲಾಸ್ಟ್ ತಿಂದಿದ್ದು ನಾಟಿ ಹಸಿನ ginnu. ಈಗ ginnu ರೆಸಿಪಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಸಂಡೇ ಅಂದರೆ ಎಲ್ಲರೂ ನಾನ್ ವೆಜ್ಜು, ಚಿಕನ್ನು, ಮಟನು ಅದು ಇದು ತಿಂತಾರೆ. ನಮ್ಮನೇಲಿ ಚಿಕನ್ ಮಟನ್ ಐತೋ ಇಲ್ಲ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಮೊದಲು ginnu ಮಾಡಿ ತಿನ್ಬಿಟ್ಟು ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಓಕೆ ಬನ್ನಿ ಫ್ರೆಂಡ್ಸ್. ನಾನು ಮೊದಲೆಲ್ಲ ಅನ್ನದಲ್ಲಿ ಮಾಡ್ತಾಯಿದ್ದೆ. ತುಂಬ ಜನ ಅನ್ನದಲ್ಲಿ ಮಾಡಲ್ಲ ಮಾಡಲ್ಲ ಅಂತ ಹೇಳಿದ್ರೆ ಹೋದ ವರ್ಷ ಮಾಡಿದ್ದು ನಾನು. ಯಾಕೆ ಅನ್ನದಲ್ಲಿ ಮಾಡ್ತೀವಿ ಅಂದರೆ ನಮಗೆ ಅದು ತಿಂದಂಗೆ ಅನ್ನಿಸ್ತೈತೆ ಫ್ರೆಂಡ್ಸ್, ಇಲ್ಲಾಂದರೆ ತಿಂದಂಗೆ ಅನ್ಸಲ್ಲ. ನಮ್ಮ ಕಡೆಲ್ಲ ಅನ್ನದಲ್ಲೇ ಮಾಡೋದು. ಅದಕ್ಕೆ ಇವತ್ತು ಡಿಫ್ರೆಂಟಾಗಿ ರವೆ ಮತ್ತು ಅವಲಕ್ಕಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ನನ್ನ ಲೈಫಲ್ಲೇ ನೋಡಲಿಲ್ಲ, ತಿಂದು ಇಲ್ಲ, ಮಾಡಲಿಲ್ಲ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೆಂಗೆ ಬರ್ತಿದೆ ಏನು ಎತ್ತ ಹೆಂಗೆ ತಿಂದ್ಮೇಲೆ ನಮ್ಮ ಪರಿಸ್ಥಿತಿ ಏನು ಎಲ್ಲ ನೋಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಎಲ್ಲ ಶೇರ್ ಮಾಡ್ಕೊಳ್ತೀವಿ. ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಗಿಣ್ ಕಡೆ ಜಂಪ್ ಆಗುವ. ಅದಕ್ಕೆ ಬೆಲ್ಲ ತರಿಸ್ತೆ ಫ್ರೆಂಡ್ಸ್, ಉಂಡೆ ಬೆಲ್ಲ. ಛೀ, ಪ್ರತಿಯೊಂದು ಸ್ಮೆಲ್ ನೋಡೋದು ನನಗೆ ಕೆಟ್ಟ ಅಭ್ಯಾಸ ಫ್ರೆಂಡ್ಸ್. ಈ ಅಭ್ಯಾಸನ ಆದಷ್ಟು ಬೇಗ ಬಿಡಬೇಕು, ಇಲ್ಲಾಂದರೆ ಬೈಕೋತೀರಾ ನೀವೇನೆ. ಅದಕ್ಕೆ ಬನ್ಸಿ ರವೆ, ಈ ರವೆಲಿ ಉಪ್ಪಿಟ್ಟು ಮಾಡಿದ್ರೆ ಶಿವಾಗ ಇಷ್ಟ ಆಗಲ್ಲ ಫ್ರೆಂಡ್ಸ್. ಇಲ್ಲ ರವೆ ಉಂಡೆ ಮಾಡಬೇಕು. ರವೆ ಉಂಡೆ ಬೇಡ, ಈಗ ಗಿಣ್ಣು ಮಾಡುವ. ಅವಲಕ್ಕಿನೂ ಐತೆ, ಎಲ್ಲ ರೆಸಿಪಿನೂ ಸಾರಿ ಎಲ್ಲ ಐಟಮ್ ಐತೆ ಫ್ರೆಂಡ್ಸ್ ರೆಸಿಪಿಗೆ ಬೇಕಾಗಿರೋದು. ಅದಕ್ಕೆ ಫುಲ್ ಖುಷಿಯಾಗಿರೋದು ನಾನು. ಏಲಕ್ಕಿ ಮತ್ತು ಲವಂಗನ ಹಾಕ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್, ಫಾರ್ the change. ಎಲ್ಲೋ ಚಿಕ್ಕ ವಯಸ್ಸಲ್ಲಿ ತಿಂದ ನೆನಪು ಲವಂಗ ಹಾಕಿದ್ದು. ಅದಕ್ಕೆ ಅವಲಕ್ಕಿ ಅಬೆನಲ್ಲಿ ಬೇಯಿಸೋಣ ಅಪ್ಪಿ.
ಏನೋ ಮಾಡೋದು.
ನನ್ನ ಮನ್ಸಿಗೆ ಅಬೆ ginnu ಫ್ರೆಂಡ್ಸ್, ಅದು ಆ ಥರ ಮಾಡೋಣ ಅಂತ ಅನ್ನಿಸ್ತೈತೆ. ಇನ್ನೊಂದು ವಾರ ಆದ್ಮೇಲೆ ಮತ್ತೆ ಗಿಣ್ಣಲ್ಲಿ ಕೊಡ್ತಾರ ಅವರು.
ಹ್ಞೂ.
ಒಂದ್ ವಾರ ಆದ್ಮೇಲೆ ಅದು ಗಿಣ್ಣಲ್ಲಾಗೆ ಉಳ್ಕೊಂಡಿರ್ತೈತಾ?
ಆಗಲ್ಲ.
ಶಟ್. ಆದಷ್ಟು ಬೇಗ ಅವ್ರ ಮನೇಲಿ ಇನ್ನೊಂದು ಕರು ಹಾಕ್ಲಿ ಹಸು.
ನಾನು ಅತ್ಯಂತ ಪ್ರಾಮಾಣಿಕವಾಗಿ ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೇನೆ.
ಓಕೆ ಫ್ರೆಂಡ್ಸ್, ಗಿಣ್ಣು ಹಾಲು, ರವೆ, ಬೆಲ್ಲ, ಏಲಕ್ಕಿ, ಲವಂಗ, ಅವಲಕ್ಕಿ ನೆನೆಸ್ಕೋಬೇಕು. ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ನೆನೆಸ್ಕೋಬೇಕು. ಅಳತೆ ಇಂಪಾರ್ಟೆಂಟು. ತೆಳ್ಳಗಿದ್ರೂ ಅದು ಆದ್ಮೇಲೆ ಗಟ್ಟಿ ಆಗ್ತೈತೆ, ಹಂಗಾಗಿ ಪರವಾಗಿಲ್ಲ, ನಡೀತೈತೆ. ಒಂದು 5 ನಿಮಿಷ ಹಾಲು ಬೆಲ್ಲ ಕರ್ಗೋಷ್ಟಲ್ಲೇ ನೆಂದೋಗ್ತೈತೆ ಅನ್ಕೋತೀನಿ. ಅದುವರೆಗೂ ಇದನ್ನ ಇಲ್ಲೇ ಇಡ್ತೀನಿ. Let's start recipe friends. ತಿನ್ನೋ ತನಕ ನಂಗೆ ಸಮಾಧಾನ ಆಗಲ್ಲ.
ನಿಮ್ಮಂತವ್ರೇನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು.
ಹೆಂಗೋ ಗಿಣ್ಣಕ್ಕೆ ಬೇಕಾಗಿದೆ ಎಲ್ಲ ಐಟಮ್ಸು ರೆಡಿ ಮಾಡಿಕೊಂಡೆ. ಎಲ್ಲ ಐಟಮ್ಸು ಇದ್ದು ದೇವ್ರ ದಯೆ ಇತ್ತು ನನ್ನ ಮೇಲೆ ಅನಿಸ್ತಿದೆ. ಆಮೇಲೆ ಒಂದು ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡೆ, ಅದು ಸ್ಟಿಕ್ ಬಾಣಲಿ ಆಗ್ಬಿಟ್ಟಿದೆ ಉಜ್ಜಿ ಉಜ್ಜಿ. ಅದಕ್ಕೆ ಬನ್ಸಿ ರವೆ ಹಾಕೊಂಡು ಉರಿಯೋಕೆ ಸ್ಟಾರ್ಟ್ ಮಾಡಿದೆ. ನನಗೆ ಬನ್ಸಿ ರವೆ ಹಾಕ್ತಾರೋ ಇಲ್ಲ ಅನ್ನೋ ಐಡಿಯಾನೂ ಇಲ್ಲ ಫ್ರೆಂಡ್ಸ್. ಸಣ್ಣ ರವೆ ಹಾಕಿದ್ರೆ ಮೆತ್ತ ಮೆತ್ತ ಆಗ್ಬಿಡ್ತೈತೆ, ಸ್ವಲ್ಪ ಅನ್ನ ಅನ್ನ ಥರ ಇರಬೇಕು ಉದುರುದ್ರಾಗಿ ತಿನ್ನೋಕ್ಕೆ ಅಂದ್ಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು. ನಮಗೆಲ್ಲ ಅನ್ನದಲ್ಲೇ ಅಭ್ಯಾಸ ಆಗಿರೋದು. ಚೆನ್ನಾಗಿ ಹುರ್ಕೊಂಡು ಅದನ್ನು ಸೈಡ್ಗೆ ಹಾಕ್ಕೋಬೇಕು. ಆಮೇಲೆ ಒಂದು ಬಾಣಲಿ ಇಟ್ಕೊಂಡೆ, ಇದು ಬೆಲ್ಲ ಕರಗಿಸ್ಕೊಳ್ವಾ ಅಂತ. ಯಾಕಂದ್ರೆ ಹಂಗಂಗೆ ಹಾಕ್ಕೊಬಿಡ್ತಾ ಇದ್ದೆ. ಉಂಡೆ ಬೆಲ್ಲದಲ್ಲಿ ಜಾಸ್ತಿ ಕಲ್ಲಿರ್ತವೆ, ಸೋಸ್ಕೊಂಡು ಹಾಕ್ಕೊಳ್ವಾ, ಯಾಕೆ ಪ್ರಾಣ ಜೊತೆ ಆಟ ಆಡೋದು ಅಂತ ಅಂದ್ಬಿಟ್ಟು ರುಚಿಗೆ ತಕ್ಕಷ್ಟು ಬೆಲ್ಲ. ನಂದೆಲ್ಲ ಕಣ್ಣಾಳ್ತೇನೆ ಫ್ರೆಂಡ್ಸ್. ಇನ್ನು ಹೇಳ್ಬೇಕು ಅಂದರೆ ಒಂದು ಗುಂಡು ಗುಂಡು ಬೆಲ್ಲ ಬತ್ತೈತಲ್ಲ ಫ್ರೆಂಡ್ಸ್, ಅದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಕರಗಿಸ್ಕೋಬೇಕು. ನೀರು ಒಂಚೂರು ಕಮ್ಮಿ ಹಾಕೋಬೇಕಾಯ್ತು ಅಂತ ಅನ್ನಿಸ್ತು. ಆದರೂ ಏನೋ ಒಂದು ಗ್ಯಾನ್ದಲ್ಲಿ ಹಾಕೋಬಿಟ್ಟೆ. ಆಮೇಲೆ ಎಲ್ಲ ಬೆಲ್ಲ ಕರಗದ್ಮೇಲೆ ಒಂದು ಕಡೆ ಹಾಲನ್ನ ಕುದಿಯೋಕೆ ಇಟ್ಟಿದ್ದೆ ಫ್ರೆಂಡ್ಸ್. ಅದು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಒಡ್ಕೊಬಿಡ್ತೈತೆ. ಹೊಸ್ದಾಗಿ ಯಾರು ಟ್ರೈ ಮಾಡೋರು ಭಯ ಪಡ್ಬಿಟ್ರಿ ಹಾಲು ಹೊಡ್ಕೋತು ಅಂತ. ಆಮೇಲೆ ಸೋಸ್ಕೊಂಡೆ ಅದ್ರೊಳಗೆ ಬೆಲ್ಲದ ನೀರ ಎಷ್ಟು ಕಲ್ಲಿತ್ತೋ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಬೆಲ್ಲನೂ ಕರಗಬೇಕಾಗಿತ್ತು. ಆ ಥರ ಬಿದ್ದುಬಿಟ್ಟೆ. ತಿನ್ನೋದಂದ್ರೆ ಹಂಗೆ ಫ್ರೆಂಡ್ಸ್ ನಾನು. ಆಮೇಲೆ ಇದನ್ನು ಕುದಿಯೋಕೆ ಬಿಡಬೇಕು ಚೆನ್ನಾಗಿ. ಆಮೇಲೆ ಉಪ್ಪಿಟ್ಟು ರವೆ ಹಾಕೋತೀವಲ್ಲ ಫ್ರೆಂಡ್ಸ್, ಉಪ್ಪಿಟ್ಟು ಮಾಡ್ಬೇಕಾದ್ರೆ ಹಂಗೆ ಹಾಕೊಂಡು ಕಲ್ಸ್ಕೊಳ್ಳೋದಷ್ಟೇ. ನನಗೆ ಇಲ್ಲಿ ಕಲ್ಸ್ಬೇಕಾದ್ರೆ ಎಲ್ಲೋ ಸಮಥಿಂಗ್ ಸಮಥಿಂಗ್ ಅನ್ಸ್ಬಿಡ್ತು. ಇದು ಗಿಣ್ಣಾಗಲ್ಲ, ಇವತ್ತು ಗಿಣ್ಣು ಪಾಯಸ ಆದತ್ತೋ ಏನೋ ಅಂತ ಅನ್ಕೊಂಡೆ. ಬೇಯ್ತಾ ಬೇಯ್ತಾ ಸರಿ ಹೋಯ್ತು. ಫಸ್ಟ್ ಟೈಮ್ ಮಾಡಿದ್ರು ಚೆನ್ನಾಗಿ ಮಾಡಿದ್ದೆ. ಆಮೇಲೆ ಲವಂಗನೂ ಬೇಯಕ್ಕೆ ಹಾಕೊಂಡೆ. ಇದೇನು ತುಪ್ಪ ಅದು ಇದು ಏನು ಹಾಕೊಳ್ಳಂಗಿಲ್ವಲ್ಲ ಹಂಗಾಗಿ. ಆಮೇಲೆ ಏಲಕ್ಕಿ ಒಂದು 5 ಜಜ್ಜಿ ಪುಡಿ ಮಾಡಿ ಅದಕ್ಕೆ ಹಾಕೊಂಡೆ. ಏಲಕ್ಕಿ ಪುಡಿ ಹಾಕಿದ್ಮೇಲೆ ಘಮ ಘಮ ಅಂತ ಮನೆಲ್ಲ ಸ್ಮೆಲ್ ಬರ್ತೈತೆ, ಸೂಪರ್ ಡೂಪರ್ ಆಗಿರ್ತೈತೆ ಸ್ವೀಟ್ ಸ್ಮೆಲ್ಲು, ಅದ್ರ ರೇಂಜೇ ಬೇರೆ. ಆಮೇಲೆ ಕಾಯಿ ತುರಿ ಆಗಲೇ ತೋರಿಸಿರ್ಲಿಲ್ಲ ಫ್ರೆಂಡ್ಸ್ ನಾನು. ಆಮೇಲೆ ತುರ್ಕೊಂಡು ಹಾಕೊಂಡೆ. ಮರ್ತೇ ಬಿಟ್ಟಿದ್ದೀನಿ ಕಾಯಿ ತುರಿ ಹಾಕೋದ. ಅದೇ ಮೇನ್ ಇಂಗ್ರೀಡಿಯೆಂಟ್ ಇದ್ರಲ್ಲಿ ಹಾಕ್ಲೇಬೇಕು, ಟೇಸ್ಟ್ ಆಗಿರ್ತೈತೆ. ಕಟ್ ಮಾಡಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ. ಆಮೇಲೆ ಅವಲಕ್ಕಿನ ನೆನೆಸ್ಬಿಟ್ಟು ಸೋಸಿ ಇಟ್ಕೊಂಡಿದ್ದೆ, ಪುಡಿ ಪುಡಿಯಾಗಿ ಬಂದಿತ್ತು. ಅದನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಇದೇ ರೆಸಿಪಿ ಬೆಸ್ಟು ಅಂತ ಅನ್ನಿಸ್ತು ಫ್ರೆಂಡ್ಸ್. ಮತ್ತು ನನಗೆ ಈಸಿ ಅನಿಸ್ತು. ಕರೆಕ್ಟಾಗಿ 15 ನಿಮಿಷ ಟೈಮಿಂಗ್ಸಲ್ಲಿ ಆಗೋಯ್ತು. ಅದೇ ಅನ್ನದ್ದಾಗಿದ್ದರೆ ಅನ್ನ ಬೇಯಿಸಿ ಅದು ಬೇಯಿಸಿ ಇದು ಬೇಯಿಸಿ ತುಂಬ ಟೈಮ್ ತಗೋತಾಯಿತ್ತು. ಈ ಕನ್ಸಿಸ್ಟೆನ್ಸಿಲಿ ಬಂತು. ಬಿಸಿ ಬಿಸಿ ಗಿಣ್ಣು ಮಾಡಿ ಕೊಡುವೆ ನಾನು, ತಗೋ ತಿನ್ನು.
ಕುಡಿ ತಿನ್ನು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಏನಾಗಲ್ಲ ತಿನ್ನು. 108 ಕಾಲಿಂಗಲ್ಲೇ ಇಟ್ಕೋತೀನಿ. ಬಿಸಿ ಬಿಸಿ ಈಗ ತಾನೇ ಒಲೆಯಿಂದ ಹಾಕೊಂಡ್ಬಂದಿದ್ದೀನಿ, ಸಾರಿ ಮಡಕೆಯಿಂದ. ಎಚ್ಚರಾಗಪ್ಪಿ ಎಚ್ಚರಾಗು.
How is it ಯಾ? ವಾ ಬಾಯ್ ಸುಡಪ್ಲನಾ? ಚೆನ್ನಾಗೈತೆ, ಅನ್ನಕ್ಕಿಂತ ಚೆನ್ನಾಗೈತಪ್ಪಿ, ಸಖತ್ತಾಗಿ ಬಂದೈತೆ. ಫಸ್ಟ್ ಟೈಮ್ ಮಾಡಿದ್ದು ಎಲ್ಲಿ ಫ್ಲಾಪ್ ಆಗ್ಬಿಡ್ತೈತೆ ಅಂತ ಒಂದೇ ಭಯ. ಸಖತ್ತಾಗಿ ಬಂದೈತೆ. ಆದ್ರೆ ನಿನ್ ಶೀತ ಜಾಸ್ತಿ ತಿನ್ಬೇಡ, ತಿಂದ್ರೆ ಕೆಂಬೇಡ, ಕೆಂಬಂದ್ರೆ ಬಾಯಿಗೆ ಬಟ್ಟೆ ತುರ್ಕೋ.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಯಾಕೆ ಹಿಂಗಂತೀನಂದ್ರೆ ನನಗೆ ಕೆಂಬಂದ್ರೆ ನೈಟಲ್ಲೇ ಕೆಂಬರೋದು. ಕೆಂಬಂದ್ರೆ ಕೆಂಬೇಡ ಈ ಥರ ಎಲ್ಲ ಸೌಂಡ್ಗಳು ನನಗೆ ಕೆಮ್ಮಿಗೆ ಹಿಂಗೆ, ನನಗೇನಾದ್ರು ಬರ್ಬಾರ್ದು ದೊಡ್ಡ ರೋಗ ಬಂದ್ಬಿಟ್ರೆ ಹಿಂಗೆ ಅಂತ ನಾನೆಲ್ಲ ಯೋಚನೆ ಮಾಡ್ತೀನಿ ಗೊತ್ತಾ. ರಾತ್ರಿ ಎಲ್ಲ ಆ ಕಡೆ ತಿರ್ಕೊಂಡು ಹೋಗ್ತಿದ್ದೀನಿ, ನನ್ನ ಕಷ್ಟ ದಿಂಬನ್ನು ಕೇಳು. ನೀಲಿ ಕಲರ್ ದಿಂಬು, ಆ ದಿಂಬಿಗೆ ಮಾತ್ರ ಗೊತ್ತು ಫ್ರೆಂಡ್ಸ್ ನನ್ನ ಕಷ್ಟ. ಚೆನ್ನಾಗಿದೆ ತಾನೇ? ಸಕ್ಕತ್ತಾಗಿ ಬಂದೈತೆ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡಿದ್ದು, ಸುಳ್ಳು ಹೇಳ್ತಾ ಇಲ್ಲ ನಾನು, ಸಕ್ಕತ್ತಾಗಿ ಬಂದೈತೆ ಫ್ರೆಂಡ್ಸ್. ನನ್ನ ಲೈಫಲ್ಲಿ ಸಿಕ್ಕಾಪಟ್ಟೆ ಗಿಣ್ಣು ತಿಂದಿರ್ತೀನಿ, ಯಾರ್ಯಾರು ಮಾಡಿರೋದು ಫ್ಯಾಮಿಲಿಯಲ್ಲಿ ಅವ್ರಿವ್ರು ಕೊಟ್ಟಿರೋದೆಲ್ಲ. ಆದರೆ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಮಾಡಿರೋದು the best ginnu friends ನನ್ನ ಲೈಫಲ್ಲಿ ತಿಂತಾರೋದು. ಅಷ್ಟು ಚೆನ್ನಾಗಿ ಬಂದೈತೆ. ಇನ್ಮೇಲೆ ನಾನು ಇದೇ ಥರನೇ ಮಾಡ್ತೀನಿ. ತಣ್ಣಗಾಗಲಿ ಅಂತ 1 ಅವರು ಎಷ್ಟು ಕಷ್ಟಪಟ್ಟು ಕಾಯ್ದೆ ಅಂದರೆ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೀವು ಶಾಕ್ ಆದ್ರಿ ಅಲ್ಲ, ಏನಕ್ಕೆ ಮನೇಲಿ ಇರೋಕೆ ಇಷ್ಟೆಲ್ಲ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಚಿಕನ್ ತರೋಕೆ ಇಷ್ಟೆಲ್ಲ ಮೇಕಪ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಚಿಕನ್ ತಿನ್ನಬಾರ್ದು, ಆದರೆ ಅರಿಶಿನ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ತಿನ್ರಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಎಲ್ಲ ಕಡೆ ಹೇಳ್ತಾವ್ರೆ. ಅದಕ್ಕೆ ಶಿವ ಕರ್ಕೊಂಡು ಹೋಗ್ತಿದ್ದೆ. ನಂದೇನಿಲ್ಲ ಫ್ರೆಂಡ್ಸ್, ನಾನು ಬಿಟ್ಟಿದ್ದೀನಿ.
ಓ ಭ್ರಮೆ.
ಏನೋ ಮಾಡ್ತಾವ್ರ ಇಲ್ಲಿ, ಗೋರಿ ಕಟ್ತಾವ್ರಾ?
ಗೋರಿ ಕಟ್ತಾವ್ರೆ. ಕುರ್ಚೋರ್ಕೋತ
ಪಾಪ.
ಕರ್ಕೊಂಬಂಡ ಈಗ.
ಏನಪ್ಪ kurju ನೋಡ್ಕೊಂಡು ಹೋಗೋಣ?
ಕುರ್ಚ್ ಕಟ್ಟೋದು ಕರ್ಕೊಂಬಂಡ. ಹಾಂ.
ಹಾ ಸರಿ ಸರಿ, ಓಕೆ ಫ್ರೆಂಡ್ಸ್. ನಾವು ಮೊದ್ಲು ಇವಾಗ kurju ಎಲ್ಲಿವರೆಗೂ ಕಟ್ಟವ್ರೆ ಅಂತ ನೋಡ್ಕೊಂಡು ಬರೋಣ. ಸೀರಿಯಸ್ ಸೆಟ್ಟಲ್ಲಿ ಆಗ್ಲೇ ಬಿಟ್ಟು ಬಿಟ್ಟವ್ರೆ. ಈ ವಾರನೇ ಹಬ್ಬ ಫ್ರೆಂಡ್ಸ್, ಈ ಊರಲ್ಲೂ ಸೇರಿ. kurju ನೋಡೋದೇ ಖುಷಿ. ಶನಿವಾರ ಹೊರಡ್ತೈತೆ ಫ್ರೆಂಡ್ಸ್ kurju. ಆಮೇಲೆ ಹೋಗ್ತೀನಿ ನಾನು ಎಳ್ಕೊಂಡು, ಒಬ್ಳೆ ಎಳ್ಕೊಂಡು ಹೋದ್ರೆ ಹೋಗ್ಬಿಡ್ತೀನಿ, ಹೇಳಕ್ಕಾಗಲ್ಲ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಅಂದ್ರೆ ನಾನ್ ವೆಜ್ ತಿನ್ಬಿಟ್ಟು kurju ಹತ್ರಕ್ ಬರ್ಬಾರ್ದಲ್ಲ. ಏನಿಲ್ಲ, ಇದಕ್ಕೂ ಕುರ್ಜಿಗೂ ಮರಿ ಹೊಡಿತಾರೆ. ಆದ್ರೂ ಯಾಕೆ, ನಮ್ಮ ಭಕ್ತಿ ನಮ್ ಕೈಲಿರ್ಲಿ, ನಮ್ ಬುದ್ಧಿ ನಮ್ ಕೈಲಿರ್ಲಿ ತರ. ಸಖತ್ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಫ್ರೆಂಡ್ಸ್ ಹುಸ್ಕೂರ್ ಜಾತ್ರೆ.
4 ದಿವಸ ಆಯ್ತು 4 ದಿವಸ.
ಹಾ, ಇದು ಈ ಊರು ಹುಸ್ಕೂರ್ಗೆ ಸೇರ್ತೈತೆ. ಅಂದ್ರೆ ಈ ಊರ್ಗುನು ಊರಬ್ಬ ಅದು ಹುಸ್ಕೂರ್ ಜಾತ್ರೆ ತಾನೆ. ಸೂಪರ್ ಮಾರ್ಕೆಟ್ ಹಿಂಗೆ ಬರ್ಬೇಕು ಫ್ರೆಂಡ್ಸ್. ಅದ್ರಲ್ಲಿ ಯಾವಾಗ್ಲೂ ನೊಣ ಹೊಡಿತಾ ಇರ್ತಾರೆ, ಯಾರು ಇರಲ್ಲ. ನಾನು ಒಬ್ಳೆ ಹೋಗಿ ಅಲ್ಲಿ ವ್ಯಾಪಾರ ಮಾಡೋದು ಅನ್ಸ್ತೈತೆ. ಹಿಂಗೆ ಸ್ಟ್ರೈಟ್ ಆಗಿ ಬರ್ಬೇಕು ಫ್ರೆಂಡ್ಸ್. ಹಿಂಗೆ ಬಂದ್ರೆ
ಅಲ್ಲೋಡ.
ಇದು ನಮ್ಮ ಫೇವ್ರೇಟ್ ಬೇಕ್ರಿ.
ಅಲ್ಲೋಡ ಕುರ್ಚು.
ಏನಾ?
ಕುರ್ಚ್ ನೋಡ ಹೆಂಗ್ ಕಟ್ಟವ್ರೆ.
ಅಯ್ಯೋ ಕಟ್ತವ್ರೆ, ನನ್ ಮ್ಯಾಲೆನೇ ನೋಡ್ಲಿಲ್ಲ, ಕೆಳಗೆ ನೋಡ್ಕೊ ಬರ್ತಾ ಇದ್ದೀನಿ. ಇನ್ನ ಬಟ್ಟೆ ಒದ್ದಿಸ್ಬೇಕಲ್ಲ. ಇಷ್ಟ ಆಯ್ತಾ?
ನಾವು ಕಟ್ಕೊಂಡು.
ವಾವ್, kurju ಹುಡುಗರು ಹಗ್ಗ ಐಟಮ್ಸ್ ಎಲ್ಲ ಅವೇ.
ಯಾಕೆ?
ನಿಲ್ಸು ಒಂದ್ ಸ್ವಲ್ಪ. ಇದು kurju ಬಟ್ಟೆ ಒಂದು ಹೊಚ್ಚಬೇಕಲ್ಲ, ಅಷ್ಟೊಂದು ಐಟ್ ಇಲ್ಲ ಸುಮಾರಾಗಿ. ಶನಿವಾರ ಇನ್ನೂ ಸೂಪರ್ ಆಗಿ ಡೆಕೋರೇಷನ್ ಮಾಡಿರ್ತಾರೆ. ಹಾ ಹೋಗೋಣ. ಇದು ಮದ್ದೂರಮ್ಮನ್ kurju ನೋಡ್ದೆ, ಖುಷಿ ಆಯ್ತು.
100 ರೂಪಾಯಿ ಬೇಕಾ 50 ರೂಪಾಯಿ ಬೇಕಾ?
ನಾನು ಬರ್ತೀನಿ ಬಾ ಚಿಕನ್ ಅಂಗಡಿಗೆ. ಹೆಣ್ಮಕ್ಳು ಬರ್ಬಾರ್ದಾ ಏನು? ವಾವ್, ನಾಟಿ ಕೋಳಿ ಬಟ್ಟಿ ಇದೆಲ್ಲ ಕಾಸ್ಟ್ಲಿ.
ನನ್ ಮೇಲೆ ಮಾತ್ರ ಕಣ್ಣಾಕ್ಬೇಡ, ನನ್ಗಿನ್ನೂ ಬದುಕ್ಬೇಕಂತ ಆಸೆ ಇದೆ.
ಇವತ್ತು ನಿಮ್ಗೆಲ್ಲ ಒಂದ್ ಗತಿ ಕಾಣಿಸ್ತೀನಿ. ಅಣ್ಣ, ಕೋಳಿಗೇನೋ ಕಾಯಿಲೆ ಬಂದೈತಲ್ಲ, ತಿನ್ಬೋದಾ?
ಒಂದೇ ಏಟ್ಗೆ 50 50.
ಇದು ಸ್ವಲ್ಪ ಕಾಸ್ಟ್ಲಿ ಕಮ್ಮಿ, ಇದಕ್ಕಿಂತ ಇದು ಇಷ್ಟು ಕಾಸ್ಟ್ಲಿ, ಇದಕ್ಕಿಂತ ಇದು ಕಾಸ್ಟ್ಲಿ. ಎದೋಳು ಎದೋಳು ಎದೋಳು.
ಥೂ, ನಿಂದು ಒಂದು ಜನ್ಮ. ನನ್ ಪ್ರಾಣ ಯಾವಾಗ ಹೋಗುತ್ತೋ ಅಂತ ನಾನೇ ಭಯದಲ್ಲಿ ಬದುಕ್ತಾ ಇದ್ದೀನಿ. ಯಾಕೆ ಹಿಂಗ್ ಡಿಸ್ಟರ್ಬ್ ಕೊಡ್ತೀಯಾ?
ಅಣ್ಣ, ನಾಟಿ ಕೋಳಿ ಎಷ್ಟು? 400. ಪರವಾಗಿಲ್ಲ.
ಕೆಜಿ ಕೆಜಿ ಲೈ.
ಹಾ ಪರವಾಗಿಲ್ಲ ಅಲ್ಲ.
ಹ್ಞೂ, ಬರೋದ ಅರ್ಧ ಕೆಜಿ.
ಕೋಳಿ ಸಮೇತನಾ? ವೇಸ್ಟ್ ಎಲ್ಲ ಸೇರಿ? ಹ್ಮ್
ಎಷ್ಟು? 1 ಕೆಜಿ ಮತ್ತೆ ಕೊಡಿ ಒಂದು ನಾಟಿ ಕೋಳಿ.
2 ಕೆಜಿ ಬರ್ತೈತಾನೆ ಅಣ್ಣ ಮೇಲೆ ಇರೋದು ನಾಟಿ ಕೋಳಿ?
2 ಕೆಜಿ ಇಲ್ಲ ಅದರಲ್ಲಿ.
ಹಾ.
1.5 ಕೆಜಿ ಅಷ್ಟೇ.
1.5, 1.75, 1.400, 1.300.
ಫ್ರೆಂಡ್ಸ್, ನಾವ್ ಅಣ್ಣನ್ ಕೇಳಿದ್ವಿ, ಆ ಅಣ್ಣನ ಕಾಯಿಲೆ ಬಂದೈತಂತೆ ಕೋಳಿಗೆ ಅಂದಿದ್ಕೆ ಈ ಕಡೆ ಅಲ್ಲ ಅಂತ ಹೇಳಿದ್ರು. ಎಲ್ಲ ಆದ್ರೆ ನಾವ್ ಇಲ್ಲೇ ಭಯ ಪಡ್ತೀವಿ, ಆದ್ರೂ ಚಿಕನ್ ಅಷ್ಟು ಒಳ್ಳೇದಲ್ಲ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ಬೇಕಂದ್ರೆ ಚಿಕನ್ ಬಿಟ್ಟಿರಕ್ ಆಗದೆ ಹೋಗಿ ತಗೊಬಂದ್ ತಿಂತಾ ಇರೋದು ಫ್ರೆಂಡ್ಸ್. ಈಗ ಇದ್ರಲ್ಲಿ ಏನಾದ್ರು ಸ್ಪೆಷಲ್ ಮಾಡ್ಬೇಕು ಆಫ್ಟರ್ ಲಾಂಗ್ ಟೈಮ್ ತಿಂತಾ ಇರೋದಕ್ಕೆ. ನಮ್ ಟಾಮು ನಮಗೋಸ್ಕರ ಕಾಯ್ತಾ ಇದ್ರೆ ನಮ್ಮ ಮೇಲೆ ಪ್ರೀತಿ ಐತೆ ಅಂತ, ಇಲ್ಲಾಂದ್ರೆ ಇಲ್ಲ ಅಂತ. ಪ್ರೀತಿ ಟೆಸ್ಟ್. ಓ ಶೆಟ್, ಪ್ರೀತಿ ಇಲ್ಲ ಮಣ್ಣು ಇಲ್ಲ ಟಾಮು ಹತ್ರ. ಬಹುದಿನಗಳ ಬಯಕೆ ಫಲಿಸುತ್ತಾ ಇದೆ. Thanks Gandappa. ಬಾಪ್ಪ ದೊರೆ ಬಾ.
ನೀನ್ ಯಾವಾಗ ಬಂದೆ? ನಾನ್ ಪ್ರೀತಿಯಿಂದ ಕಾಯ್ತಾ ಇದ್ದೆ ಅಲ್ಲಿ.
ನಿನ್ ಪ್ರೀತಿ ಪ್ರೇಮ ಎಲ್ಲ ಎಂಥದಂತ ಗೊತ್ತಾಯ್ತು ಬಿಡು ಟಾಮ್, ಗೊತ್ತಾಯ್ತು ಬಿಡು.
ಕೊಡು ಹಂಗೆ ರೊಕ್ಕ ತೊಳ್ಕೊಂಬರ್ತೀನಿ.
ಏನೋ Tom
I am sorry, ನಾನು ಇನ್ಯಾವತ್ತೂ ಈ ತಪ್ಪು ಮಾಡಲ್ಲ, ಕ್ಷಮಿಸು ನನ್ನ.
ಬಂದ ದಾರಿ ಹತ್ರ ನಮಗೋಸ್ಕರ ವೇಟ್ ಮಾಡಕ್ ಬಂದ ನೀನು ಅಷ್ಟೇಳು.
ಇಲ್ಲ.
ಚಿಕನ್ ಪೀಸ್ ಒಂದು ಪೀಸ್ ಕೊಡ್ಬಾರ್ದಪ್ಪ ಇವನಿಗೆ. ನೀನು ನಂಗಿಸ್ಕೊಂಡು ತಿಂದಿಲ್ಲ ಅಂದ್ರೆ ನನ್ನ ಹೆಸರು ಚೇಂಜ್ ಮಾಡು ಟಾಮ್.
ವಾವ್, ಚಿಕನ್! ನೀವು ಚಿಕನ್ ತರಕ್ ಹೋಗಿದ್ರ ಅಂತ ಹೇಳಿದ್ರೆ ನಾನು ಅಲ್ಲೇ ವೇಟ್ ಮಾಡ್ತಿದ್ದೆ, ನನಗೆ ಗೊತ್ತಿರ್ಲಿಲ್ಲ, ಸಾರಿ.
ಇದು chicken half KG, half KG liver ತಗೊಂಡ್ವಿ ಫ್ರೆಂಡ್ಸ್, ಎರಡೂ ಬೇಕು ನಮಗೆ. ಅದಕ್ಕೋಸ್ಕರ ಇದರಲ್ಲಿ ಏನು ರೆಸಿಪಿ ಮಾಡೋದು ಅಂತ ಇವಾಗ ಶಿವ ಜೊತೆ ಡಿಸ್ಕಸ್ ಮಾಡಬೇಕು. ಗಂಡಪ್ಪ, ನಿನಗೆ ಏನು ಬೇಕು?
ಏನು ಮಾಡ್ತೀನಿ
ನಿನ್ನಿಷ್ಟ, ನೀನು ಏನು ಹೇಳಿದ್ರು ಮಾಡ್ತೀನಿ.
ನೀನು?
ಹಂಗೆ ಹಸಿ ಹಸಿ ಕೊಡು ತಿಂದ್ರು ತಿಂತೀನಿ ಅಂದ್ರೂ ಕೊಡ್ತೀನಿ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಏನು ಮಾಡ್ತೀನಿ ನಿನ್ನೆ ನಿಂಗೆ ಗೊತ್ತಪ್ಪ.
ಯಾಕಂದ್ರೆ ನೀನು ಬಿರಿಯಾನಿ ಕೇಳ್ತಾ ಇದೆಯಲ್ಲ, ನೀನು ಈಗ ಕಸ್ಕು ಕಸ್ಕೊಂತ ಕೆಮ್ತಾ ಇದೀಯಾ.
ಹಾಂ,
ಆಯಿಲ್ ಫುಡ್ ಐಟಮ್ಮು ಬಿರಿಯಾನಿ ತಿಂದು.
ಆಯ್ತು ಬಿಟ್ಟಾತು.
ಹ್ಞೂ, ಎಣ್ಣೆ ಹಾಕಿ ಮಾಡ್ತೀವಲ್ಲ, ಬಿರಿಯಾನಿನೇ ಬೇಕಾ ಫೈನಲು?
ನೀನು ಸಾರು ಮಾಡ್ತಿದ್ಯಾ?
ನಿನ್ನಿಷ್ಟ ಹೇಳಪ್ಪಿ.
ನಿನ್ನ ಆಸೆ ಪಟ್ಟು ನೀನು ತಗತ್ತಿ,
ನಾನು ಚಿಕನ್ ಹಂಗೆ ಕೊಟ್ಟರು ತಿಂತೀನಿ, ನನ್ನ ಆಸೆ.
ಹಂಗೆ ಮಾಡೋದು.
ಹಂಗೆ ತಿನ್ನನಾ?
ಏನು ಗೊತ್ತ, ನೀನು ತಿನ್ನಕ್ಕೆ ನಾನು ಅದಕ್ಕೆ ನೀನು ತಿಂತೀಂದಲ್ಲ, ಅದು ತಗೊಂಬಂದು ತರಲ್ಲ.
ತರ್ತಾ ಇರ್ಲಿಲ್ಲ ಹಂಗಾರೆ ತಿನ್ನಲ್ಲ ನೀನು.
ತಿಂತೀನಿ, ನೀನು ತಿಂದಾಗ ನಾನು ತಿನ್ನೋನೆ. ನಾನು ನೀನು ತಿಂತಾರಲ್ಲ, ನಾನು ತಿಂತಾರಲ್ಲ.
ನನ್ನ ಮೇಲೆ ಆಗ್ತಾ ಫೈನಲಿ ಚಿಕನ್ನ. ಸರಿ, ಇವಾಗ ಏನು ಮಾಡ್ಬೇಕು ಹೇಳು?
ಸಾಂಬಾರು ಮಾಡ್ಯಾ?
ಮಾಡಿಯಾ ಅಲ್ಲಪ್ಪಿ, ಇದೇ ಬೇಕು ಅಂತೇಳು.
ಸಾಂಬಾರು ಮಾಡ ಹಂಗಾರೆ. ನಿನ್ನ ಇಷ್ಟಕ್ಕೆ ನಿನ್ನ ಪ್ಲ್ಯಾನು.
ಸಾಂಬಾರ್ ಬೇಕು. ನನ್ನ ಪ್ಲ್ಯಾನು
ಹಾಂ
ಬಿರಿಯಾನಿ.
ಹಾಂ, ಮಾಡೋದು.
ಭಾನುವಾರದ ಬಾಡೂಟ ಪ್ರೋಗ್ರಾಮ್ ಸ್ಟಾರ್ಟ್. ಬಾಡ್ ನೋಡಿದ್ರೆ ಏನೋ ಒಂಥರ ಖುಷಿ ಅಲ್ಲಪ್ಪಿ, ಅದರಲ್ಲೂ ಚಿಕನ್ ಅಂದರೆ. Okay friend, let's start. Correct ಟೈಮ್ಗೆ ನಾಟಿ ಟೊಮೊಟೊ ಇದೆ, ನಾಟಿ ಟೊಮೊಟೊ ಹಾಕ್ಬಿಟ್ಟು ಬಿರಿಯಾನಿ ಮಾಡಿದ್ರೆ ಹೇಳ್ತಿದ್ರೇನೆ ಬಾಯಲ್ಲಿ ನೀರು ಬರ್ತೈತೆ. ನೀನು ಮಾಡಿದ್ರೆ. ರಂಗನಾಥ್ ಸ್ವಾಮಿ, ಕೊತ್ತಂಬರಿ ಬೇಕು ಸ್ವಾಮಿ.
ಯಾವ್ದಿದು ಹೊಸ ಹೆಸರು ಕೇಳಿಸ್ತಿದ್ಯಲ್ಲ?
ಅಲ್ಲೊಬ್ಬ ಇಲ್ಲೊಬ್ಬ ಅನ್ನಕ್ ಬಂದೆ
ನಾನು ಹೆಂಗೆ ಮಲ್ತೀನಿ, ಅವ್ನು ಹಂಗೆ ಮಲಗೋದು.
ಅಲ್ಲ. ಬೆಳ್ಳುಳ್ಳಿ ಬಿಡಿಸ್ಕೊಡೋಗ್ಲಿ.
ಹೆಂಗಸರು ಬಿಡಿಸ್ಬೇಕು, ಹೆಂಗಸರು ಬಿಡಿಸಬೇಕು.
ಭಟ್ರು ಯಾರು ಭಟ್ರಿ ಅಂದಿಲ್ಲ, ಭಟ್ರು ಅಂದವ್ರು ಅಡುಗೆ ಮಾಡೋರ್ನ. ಲಿವರ್ನ ಕಬಾಬ್ ಮಾಡ್ಬೋದಾ? ಸಿಡಿತೈತೇನಲ್ಲ,
ಥೋ, ಕಬಾಬ್ ಮಾಡೋದಿಲ್ಲ ಲಿವರ
ಏನೋ ಒಂದು ಸಣ್ಣ ಐಡಿಯಾ ಬಂತು ಮಾಡ್ಬೋದಾ ಅಂತ. ಛೀ ಅಂದ ತಕ್ಷಣ ಐಡಿಯಾ ಅಲ್ಲೇ ಸತ್ತೋಯ್ತು.
ಕಬಾಬ್ ಮಾಡೋದು.
ಅಯ್ಯಪ್ಪ, ಈರುಳ್ಳಿ ಸಖತ್ ಖಾರ, ನನ್ನ ಐಲೈನರೆಲ್ಲ ಹೋಗ್ಬಿಡ್ತಿತ್ತಲ್ಲಪ್ಪ.
ಈರುಳ್ಳಿ, ಬೆಳ್ಳುಳ್ಳಿ, ಮೈದಾ ಬೀಜ
ಈಗ ಈ ಥರ ಚಿಪ್ಪೆ ತಲೆ ಮೇಲೆ ಇಟ್ಕೊಂಡ್ರೆ ಕಣ್ಣಲ್ಲಿ ನೀರು ಬರಲ್ಲ ಅಂತಾರೆ, ನೋಡೋಣ.
ಬರ್ತೀನಿ.
ಯಪ್ಪ, ಈ ರೆಸಿಪೀಸ್ ಮಾಡೋಷ್ಟರಲ್ಲಿ ನಾನು ನಾಗವಲ್ಲಿ ಆಗಿರ್ತೀನಿ, ಐಲೈನರೆಲ್ಲ ಅಳಿಸ್ಕೊಂಡು.
ಅದಕ್ಕೆ ಈರುಳ್ಳಿ ಕಟ್ ಮಾಡ್ಬೇಕಾರೆ ಐಲೈನರ್ ಹಾಕ್ಕೋಬಾರ್ದು. ಇದು ಬಿರಿಯಾನಿಗೆ ಫ್ರೆಂಡ್ಸ್ ನಾಟಿ ಟೊಮೊಟೊ ಒಂದು 5 ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ನಿಂಬೆ ಹಣ್ಣು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು ಫ್ರೈಗೆ ಮತ್ತು ಬಿರಿಯಾನಿಗೆ ಎರಡಕ್ಕೂ. ಕೊತ್ತಂಬರಿ ಇದು ಪುದೀನಾನು ಬಿರಿಯಾನಿಗೆ. ಫ್ರೈಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಲಿವರ್ ಫ್ರೈಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕೊತ್ತಂಬರಿ, ಮೆಣಸು ಪುಡಿ, ಇಷ್ಟು. ಇನ್ನೊಂದು ಸ್ವಲ್ಪ ಮಸಾಲಾಸು ಅಷ್ಟೇ ಬಳಸ್ತೀನಿ. ಈಗ ಇದನ್ನು ಪೇಸ್ಟ್ ಮಾಡ್ಕೊಬರ್ತೀನಿ. ಬಿರಿಯಾನಿ ಮಾಡಬೇಕಂದ್ರೆ ದೊಡ್ಡ ಪಾತ್ರೆ ಇರಬೇಕು. ದೊಡ್ಡ ಪಾತ್ರೆ ಇದ್ದರೆ ಜಾಸ್ತಿ ಅನ್ನ ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಚಿಕ್ಕದು ಕುಕ್ಕರ್ ಎತ್ಕೊಂಡಿದ್ದೀನಿ. ಅದಕ್ಕೆ ಬಿಸಿ ಆದಮೇಲೆ ಜಾಸ್ತಿನೇ ಎಣ್ಣೆ ಹಾಕೋಬೇಕು, ಯಾಕಂದರೆ ಬಿರಿಯಾನಿ ಅಲ್ವಾ, ಅದಕ್ಕೋಸ್ಕರ. ಆಮೇಲೆ ಪಲಾವ್ ಸಾಮಾನು ಇತ್ತು ಅಂದ್ಬಿಟ್ಟು ಎಲ್ಲನೂ ಹಾಕ್ಕೊಂಡೆ. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕೊಂಡೆ. ಅದು ಚಿಟಪಟ ಸಿಡಿತಿತ್ತಲ್ಲ ಫ್ರೆಂಡ್ಸ್, ಮುಖಕ್ಕೆಲ್ಲ ಹಾರ್ಬಿಟ್ಟು ಈಗಿರೋ ಡ್ಯಾಮೇಜ್ ಮುಖ ಇನ್ನೂ ಡ್ಯಾಮೇಜ್ ಆಗಿಬಿಡ್ತೈತೆ ಅಂದ್ಬಿಟ್ಟು ಪ್ಲೇಟ್ ಮುಚ್ಕೊಂಡೆ. ಅದೆಲ್ಲ ಸಿಡ್ದು ತಣ್ಣಗಾದ್ಮೇಲೆ ಆಮೇಲೆ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಮಾತ್ರ ಕಂಪಲ್ಸರಿ ಚೆನ್ನಾಗಿ ಫ್ರೈ ಆಗಲೇಬೇಕು, ಆವಾಗಲೇ ಬಿರಿಯಾನಿ ಟೇಸ್ಟಾಗಿ ಬರ್ತೈತೆ. ಇದನ್ನು ಆವಾಗವಾಗ ಅವರಿವರು ವೀಡಿಯೋದಲ್ಲಿ ನೋಡ್ಬಿಟ್ಟು ನಾನು ಕಲ್ತ್ಕೊಂಡಿದ್ದೀನಿ, <laughs> ನಾನಾಗಿ ನಾನೇ ಮಾಡಿರೋದಲ್ಲ. ಈ ಥರ ಎಲ್ಲ ಕಲರ್ ಚೇಂಜ್ ಆದಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಾನು ಹುಳಿ ಟೊಮೊಟೊ ಬಳಸಿ ಮಾಡಿದ್ರೆ ನನಗೆ ಬಿರಿಯಾನಿ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತೆ. ಸ್ವಲ್ಪ ಹುಳಿ ಹುಳಿ ಇರಬೇಕು ಬಿರಿಯಾನಿ, ಜಾಸ್ತಿ ಅಲ್ಲ ಸ್ವಲ್ಪ. ಆ ಹುಳಿ ಟೊಮೊಟೊನ ಚೆನ್ನಾಗಿ ಸಾಫ್ಟ್ ಆಗಬೇಕು, ಮುಟ್ಟಿದ್ರೆ ಬೆಣ್ಣೆ ಥರ ಇರಬೇಕು. ಆಮೇಲೆ ಚಿಕನ್ ಹಾಕ್ಕೋಬೇಕು. ಆಮೇಲೆ ಅರ್ಧ ಕೆಜಿ ಚಿಕನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಉಪ್ಪು ಅರಿಶಿನ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಅರಿಶಿನ ಹಾಕಿ ಕಂಪಲ್ಸರಿ ಬೇಯಿಸ್ಕೊಳ್ಳೇಬೇಕು ಚೆನ್ನಾಗಿ, ಯಾವುದೇ ಚಿಕನ್ ಆದರೂ. ಅದರಲ್ಲಿ ಏನಾರು ರೋಗ ಇದ್ದರೆ ಅಲ್ಲೇ ಸತ್ತೋಗ್ಬಿಡ್ಲಿ ಅಂತ ಅಂದ್ಬಿಟ್ಟು ಸತ್ತಿರೋ ಕೋಳಿನ ಮತ್ತೆ ಸಾಯಿಸೋ ಪ್ಲಾನ್ ಇದು. ಆಮೇಲೆ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ನಾನು ಅರ್ಧದಷ್ಟು ಚಿಕನ್ನ ಹಿಂಗೆ ಬೇಯಿಸ್ಕೊಂಡೆ. ಆಮೇಲೆ ಧನಿಯಾ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮರ್ತು ಬಿಟ್ಟಿದ್ದೆ. ಅದಕ್ಕೆ ನಾನು ಜಾರಲ್ಲಿ ರುಬ್ಕೊಳ್ಳಲ್ಲ ಫ್ರೆಂಡ್ಸ್. ಜಾರಲ್ಲಿ ರುಬ್ಕೊಂಡ್ರೆ ಕ್ಯಾಪ್ ಮುಚ್ಚಿ ಸೈಡಲ್ಲಿ ಇಟ್ಬಿಡ್ತೀನಾ, ಮರ್ತೋಗ್ಬಿಡ್ತೈತೆ. ಸ್ಮೆಲ್ಲಲ್ಲೇ ಮಿಸ್ ಹೊಡಿತೆ ನನಗೆ, ಏನೋ ಕಮ್ಮಿ ಆಗೈತಲ್ಲ ಅಂತ. ಆಮೇಲೆ ನೋಡಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮೇನ್ ಇಂಗ್ರೀಡಿಯೆಂಟೇ ಅದು, ಅದನ್ನೇ ಹಾಕಿರಲಿಲ್ಲ. ಆಮೇಲೆ ಅದನ್ನೊಂದು 2 ಸ್ಪೂನ್ ಹಾಕಿ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡೆ. ಅಕಸ್ಮಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಸ್ ಆಗಿದ್ರೆ ಇವತ್ತು chikenbiryani ಆಗ್ತಾ ಇರಲಿಲ್ಲ, ಅದು ವೆರೈಟಿ ಬಿರಿಯಾನಿ ಆಗ್ಬಿಟ್ಟಿರೋದು. ಮೇನ್ ಇಂಗ್ರೀಡಿಯೆಂಟು ನಾನ್ ವೆಜ್ಗಳಿಗೆ ಶುಂಠಿ ಬೆಳ್ಳುಳ್ಳಿ ಹಾಕ್ಲೇಬೇಕು ನನಗೆ, ಆವಾಗ ನಾನ್ ವೆಜ್ ಸ್ಮೆಲ್ ಅಷ್ಟೊಂದು ಬರಲ್ಲ ಅಂತ. ಈ ಮಸಾಲೆ ಎಲ್ಲ ಚೆನ್ನಾಗಿ ಕುದಿಯೋದು ಹೆಂಗೆ ಗೊತ್ತಾಗ್ತಿದೆ ಅಂದರೆ, ಮೇಲೆ ಎಣ್ಣೆ ತೇಲಿ ಬಂದಮೇಲೆ ಆಮೇಲೆ ಮೊಸರು ಒಂದು ಅರ್ಧ ಕಪ್ ಹಾಕ್ಕೊಂಡೆ, ನಿಂಬೆಹಣ್ಣು ಹಾಕೋಬೇಕು ಅದಕ್ಕೆ ಸ್ವಲ್ಪ ಕಪ್ ಅಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಂಡೆ. ಆಮೇಲೆ ಇದು ಮತ್ತೆ ಎಣ್ಣೆ ತೇಲಿ ಬತ್ತಿದ ಮೇಲೆ ಆಮೇಲೆ ಕೊತ್ತಂಬರಿ ಪುದೀನ ಆದಷ್ಟು ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ ಫ್ರೆಂಡ್ಸ್ ಪೇಸ್ಟ್ಗಿಂತ. ನಾನು ಇತ್ತೀಚೆಗೆ ಕಂಡುಕೊಂಡ ವಿಷಯ ಇದು. ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಬಿರಿಯಾನಿ ಮಾಡೋದ್ರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಇಲ್ಲ ಫ್ರೆಂಡ್ಸ್. ಮೊದಲೆಲ್ಲ ಕಷ್ಟ ಅನ್ನಿಸ್ತೈತಿ, ಇವಾಗ ಖುಷಿಯಾಗಿ ಅಡುಗೆ ಮಾಡ್ತೀನಿ. ಆಮೇಲೆ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಒಂದು 10 ನಿಮಿಷ ಮುಂಚೆ ನೆನೆಸು ಇಟ್ಕೊಂಡಿದ್ದೆ ಸಾಫ್ಟಾಗಿ ಬರಲಿ ಅಂತ. ಅಕ್ಕಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಇಕ್ಕಟ್ಟಿನ ಪಾತ್ರೆಯಲ್ಲಿ ಮಾಡೋಕ್ಕೋದ್ರೆ ಕಲ್ಸೋಕ್ಕೆಲ್ಲ ಕಷ್ಟ ಆಗ್ತೈತೆ, ಅಂದರೆ ಪಾತ್ರೆಗಳು ತೊಳೆಯೋಕೆ ಹಾಕ್ಬಿಟ್ಟಿದೆ ಫ್ರೆಂಡ್ಸ್. ತೊಳೆಯೋಕೆ ಮೈ ಭಾರ ಅಂದ್ಬಿಟ್ಟು ಈ ಚಿಕ್ಕ ಕುಕ್ಕರಲ್ಲೇ ಮಾಡ್ತಾ ಇರೋದು. ಆಮೇಲೆ ಬಿಸಿನೀರು ಹಾಕ್ಕೊಂಡು ಇದನ್ನು ಕುದಿಯೋಕೆ ಬಿಡಬೇಕು. ಉಪ್ಪು ಆಲ್ರೆಡಿ ಚಿಕನ್ ಬೇಕಾದ್ರೆ ಹಾಕ್ಕೊಂಡಿದ್ದಲ್ಲ, ಹಂಗಾಗಿ ಎಕ್ಸ್ಟ್ರಾ ಹಾಕ್ಕೊಂಡಿಲ್ಲ, ನೋಡಿ ಬೇಕಾದ್ರೆ ಹಾಕ್ಕೋಬೋದು. ಅದನ್ನು ಸೈಡಲ್ಲಿ ಕುದಿಯೋಕೆ ಇಟ್ಬಿಟ್ಟು ನಾನ್ ಸ್ಟಿಕ್ ಬಾಣಲಿ ಇಟ್ಕೊಂಡು, ಸಾರಿ ಸ್ಟಿಕ್ ಬಾಣಲಿ ಇದು, ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾಡ್ತಾ ಇರೋದು ಲಿವರ್ ಫ್ರೈಗೆ ನಾನು ಆದಷ್ಟು ಸಿಂಪಲಾಗಿ ಮಾಡ್ಕೋಬೇಕು ಅಂತಲೇ ಮಾಡ್ಕೊತಾ ಇದ್ದೀನಿ. ಹಸಿಮೆಣಸಿನಕಾಯಿ ಟೊಮೊಟೊ ಬಳಸ್ತೇನೆ, ಬರೀ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕಂಪಲ್ಸರಿ ಇರಲೇಬೇಕು. ಈ ಪೇಸ್ಟು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಇದಕ್ಕೆ ಆದಷ್ಟು ಎಣ್ಣೆನೂ ಕಡಿಮೆ ಬಳಸಿ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ತಳ ಅಂಟ್ತೈತೆ. ಹೈ ಫ್ಲೇಮ್ ಬೇರೆ ಇಟ್ಕೊಬಿಟ್ಟಿದ್ದೀನಿ, ನೋಡ್ತೀರಾ ಎಲ್ಲೋ ಮಿಸ್ ಹೊಡಿತೈತಲ್ಲ ಅಂತ ಬಗ್ ನೋಡಿದ್ರೆ ಜೋರಾಗಿ ಉರಿತೈತೆ. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲ ಗಮ್ ಅಂತ ಸ್ಮೆಲ್ ಬಂದಮೇಲೆ ಆಮೇಲೆ ಲಿವರ್ ಹಾಕ್ಕೊಂಡೆ. ಇಲ್ಲೂ ಸಹ ಡ್ಯಾಮೇಜ್ ಮಾಡಿಕೊಂಡೆ ಫ್ರೆಂಡ್ಸ್, ಲಿವರ್ ಕಟ್ ಮಾಡ್ದೇನೆ ಹಾಕ್ಬಿಟ್ಟೆ.
ಅರಿಶಿನ ಉಪ್ಪು ಎಲ್ಲ. ಆಮೇಲೆ ಗೊತ್ತಾಯಿತು ಕಟ್ ಮಾಡ್ದಿರ ಹಾಕ್ತಾಯಿದ್ದೀನಿ ಅಂತ. ತಿನ್ನೋ ಆ ಥರ ಫ್ರೆಂಡ್ಸ್, ಇನ್ನೊಂದು 5 ನಿಮಿಷ 10 ನಿಮಿಷ ಲೇಟಾಗಿದ್ದರೆ ಹಸಿ ಹಸಿನೇ ತಿನ್ಬಿಡ್ತಾಯಿದ್ನೇನೋ. ಆ ರೇಂಜಿಗೆ ಚಿಕನ್ಗೆ ಬರ್ಗೆಟ್ಕೊಂಡು ಕೂತಿದ್ದೆ. ಅದಕ್ಕೆ ಶಿವನ ಕಟ್ ಮಾಡಿಕೊಡು ಅಂತ ಹೇಳ್ದೆ. ಆಗಲೂ ನಾನು ಹಾಕ್ಬಿಟ್ಮೇಲೂ ನಾನು ಬೇಡ ಹಂಗೆ ಮಾಡು ಅಂತು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಬೇಯಕ್ಕೆ ಇಟ್ಬಿಟ್ಟು ಒಂದು ಕಡೆ ಬಿರಿಯಾನಿನೂ ಬೇಯ್ತಾ ಇತ್ತು, ಆ ಕಡೆ ನಿಂಬೆ ರಸ ಹಿಂಡ್ಬಿಟ್ಟು ಅದನ್ನು ದಮ್ ಕಟ್ಟಿದೆ ಅಷ್ಟೇ ಫ್ರೆಂಡ್ಸ್. ನಿಂಬೆ ರಸ ಒಂದೇ ಹಾಕಿದ್ದು ಅದಕ್ಕೆ. ಈ ಕಡೆ ಒಂದು 10 ನಿಮಿಷ ಆದಮೇಲೆ ಹಿಂಗೆ ನೀರು ಬಿಟ್ಕೊಂಡಿದ್ದೆಲ್ಲ ತಟ್ಟೆ ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು, ಅವಾಗ ಚೆನ್ನಾಗಿ ಬೇಯ್ತೈತೆ. ನನಗೊಂದು ಕೆಟ್ಟ ಅಭ್ಯಾಸನ ಒಳ್ಳೆ ಅಭ್ಯಾಸನ ಗೊತ್ತಿಲ್ಲ ಫ್ರೆಂಡ್ಸ್, ಈ ಥರ ನಾನ್ ವೆಜ್ ಸಪ್ಪೆ ಮಾಂಸನ ಶಿವಾಗ ಒಂದು ಸ್ವಲ್ಪ ಎತ್ಕೊಡ್ತಾ ಇರ್ತೀನಿ ಸೈಡಲ್ಲಿ, ಚಿಕ್ಕ ಮಗು ಥರ ತಿನ್ನಲಿ ಅಂದ್ಬಿಟ್ಟು. ಆಮೇಲೆ ಖಾರದ ಪುಡಿ ಧನಿಯಾ ಪುಡಿ ಹಾಕ್ಕೊಂಡೆ. ಈ ಥರ ಅಬೇಲೆನಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯ್ತೈತೆ ಅಂದ್ಬಿಟ್ಟು ಲಿವರ್ನ ತಟ್ಟೆ ಮುಚ್ಚಿ ಬೇಯಿಸ್ಕೊಂಡಿದ್ದೆ. ನಾನೇನು ನೀರು ಹಾಕೋಕೆ ಹೋಗಿಲ್ಲ, ಸ್ವಲ್ಪ ಗ್ರೇವಿ ಥರ ಇರಲಿ ಬಿರಿಯಾನಿಗೆ ತಿನ್ನೋಕೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಈ ಥರ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಡೆ. ಸಖತ್ತಾಗಿ ಕಾಣಿಸ್ತೈತಲ್ಲ ನೋಡೋಕ್ಕೆ. ಆಮೇಲೆ ಮೆಣಸು ಪುಡಿ ಹಾಕ್ಕೊಂಡು, ಮೆಣಸು ಪುಡಿ ಅಂತೂ ಕಂಪಲ್ಸರಿ ಇರಲೇಬೇಕು ಫ್ರೆಂಡ್ಸ್. ಆವಾಗ ನಾನ್ ವೆಜ್ ಅದೇ ಸ್ಮೆಲ್ ಬರುತ್ತಲ್ಲ, ಅದು ಸ್ಮೆಲ್ಲೆಲ್ಲ ಒಂದು ಸ್ವಲ್ಪ ಕಮ್ಮಿ ಆಗ್ತೈತೆ ಅರಿಶಿನ ಮತ್ತು ಮೆಣಸು ಹಾಕೋದ್ರಿಂದ. ಇದಿಷ್ಟು ಮಾಡೋ ತನಕ ಲೋ ಫ್ಲೇಮಲ್ಲೇ ಮಾಡ್ತಾಯಿದ್ದೆ ನಾನು, ಚೆನ್ನಾಗಿ ತಿಕ್ಕಾಗಿ ಬರಲಿ ಅಂತ ಅಂದ್ಬಿಟ್ಟು. ಆಮೇಲೆ ಇದೆಲ್ಲ ಬೆಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಈಗಲೂ ಸಹ ತಿನ್ನಬೇಕು ಅನ್ನಿಸ್ತೈತೆ ನೋಡ್ತಾಯಿದ್ರೆ, ಅಷ್ಟು ಟೇಸ್ಟಾಗಿ ಬಂದಿತ್ತು. ಆಮೇಲೆ ದಮ್ ಕಟ್ಟಿದ್ನಲ್ಲ ಬಿರಿಯಾನಿನೂ ರೆಡಿಯಾಗಿತ್ತು ಕರೆಕ್ಟಾಗಿ. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬಡಿಸ್ಕೊಂಡೆ. ಇವಿಷ್ಟು ನಮ್ಮ ಭಾನುವಾರದ ಬಾಡೂಟ ಫ್ರೆಂಡ್ಸ್. Looking so beautiful.
ಏನೇ ಇದು ವೆರೈಟಿ ವೆರೈಟಿ.
ನಾನಿರುವುದೇ ಅಡುಗೆ ಮಾಡೋಕ್ಕೆ. ಟಾಮು ತಣ್ಣಗಾಗ್ಲಿರಮ್ಮ, ಬಿಸಿ ಬಾಯಿ ಸುಟ್ಕೋತೀಯ.
ಮತ್ತೆ ನಿಮ್ ಗಂಡಂಗ್ ಮಾತ್ರ ಹಾಕೊಟ್ಟಿದ್ಯಾ ಬಾಯಿ ಸುಟ್ಕೊಳ್ಳಿ ಅಂತ?
ಬಿಸಿ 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 ಬಿಸಿ.
ಮಾಡೋದು.
ನಾನೇನೋ ಅಡುಗೆ ಮಾಡಿದ್ರೆ ಬಿಸಿ ಬಿಸಿನೇ ತಿನ್ಬೇಕಪ್ಪಿ ನೀನು.
ಹ್ಞೂ.
ಸೂಪರಾ? ಸರಿ ನಿಧಾನಕ್ಕೆ ತಿನ್ನು ಹೋಗ್ಲಿ, ಬಿಸಿ. ಸಖತ್ತಾಗ ಸ್ಮೆಲ್ ಮಾತ್ರ. ಹಬ್ಬ ನಾನ್ ವೆಜ್ ಹೋಟ್ಲಲ್ಲಿ ಇದ್ದಂಗೆ ಫೀಲ್ ಆಗ್ತೈತೆ. ಅವ್ನ ಮನ್ಸಲ್ಲಿ ಎಷ್ಟು ಶಾಪ್ ಆಗ್ತಾವನೋ.
ಏನೋ ಬಿಸಿ ಐತೆ ಅಂತ ನಾನು ಸುಮ್ಮನಿದ್ದೀನಿ ಅಷ್ಟೇ.
ಇವನಿಗೆ ತಟ್ಟೆನಲ್ಲೇ ಹಾರ ಹಾಕ್ಬಿಡ್ತೀನಿ, ತಣ್ಣಗಾದ್ಮೇಲೆ ಇಟ್ಬಿಡ್ಬೋದು. ಓಕೆ ಟಾಮ್,
ಈಗ ಜಾಸ್ತಿ ಮಾತಾಡ್ತೀರಾ, ನನಗೆ ಊಟ ಕೊಟ್ರೆ ಸರಿ, ಇಲ್ಲಾಂದ್ರೆ ನಾನ್ ಸುಮ್ಮನೆ ಇರಲ್ಲ.
ಬಿಸಿ ಐತೆ ಬಸ್, ಆರಿಸ್ಕೊಂತೀನಿ. ಬಿಸಿ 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 ಬಿಸಿ
ನಾನ್ ಬಿಸಿ ಇದ್ರೆ ತಿಂತೀನಿ, ನಾನೊಂಥರ ಸೂಪರ್ ಮ್ಯಾನ್.
ಆರಿಸ್ಕೊಂಡು ತಿಂತಾನೆ, ನೋಡ್ತಾನಲ್ಲ ಬೇಜಾರಾಗ್ತೈತೆ ಅದಕ್ಕೆ.
ಓ, ಏನ್ ಪ್ರೀತಿ, ಏನ್ ಪ್ರೇಮ.
ಫೈನಲಿ 4 ತಿಂಗಳಾದ್ಮೇಲೆ ನಾನು ಚಿಕನ್ನ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಚಿಕನ್ನ ನಾನು ಮಿಸ್ ಮಾಡೋದಕ್ಕಿಂತ ಚಿಕನ್ನೇ ನನ್ನನ್ನು ಮಿಸ್ ಮಾಡ್ಕೋತಾ ಇತ್ತು. ಪೀಸ್ ಎತ್ಕೊಂಡು, ರೈಸ್ ಇಟ್ಕೊಂಡು, ಈರುಳ್ಳಿ ಇಟ್ಕೊಂಡು, ಇವು ಮೂರನ್ನು ಮಿಕ್ಸ್ ಮಾಡಿಕೊಂಡು ಲೈಫಲ್ಲಿ ನನಗೆ 1 ಕೋಟಿ ಪಕ್ಕದಲ್ಲಿ ಇಟ್ಬಿಟ್ಟು ಚಿಕನ್ 1 kg ಪಕ್ಕದಲ್ಲಿ ಇಟ್ಟು ನಾನು ಚಿಕನ್ನೇ ಚೂಸ್ ಮಾಡ್ಕೋತೀನಿ ಫ್ರೆಂಡ್ಸ್.
ನನ್ನ ಮನೆ ಆಣೆ ಇಟ್ಟು.
ಅಂದರೆ 1 ಕೋಟಿ ಚಿಕನ್ ತಗೊಂಡು ತಿನ್ಬೋದು, ಆ ಕ್ಷಣಕ್ಕೆ ಏನು ಬೇಕು ಅಂದರೆ ಇದೆ.
ವಾ, ಸಖತ್ತಾಗೈತೆ.
ಮನೆ ಒರ್ಸ್ಕೊತಿಲ್ಲ.
ಹಾಂ.
2 ಸ್ಪೂನು ಉಪ್ಪು, 2 ಸ್ಪೂನ್ ಉಪ್ಪು ಹಾಕೋ, ಕಲ್ಲುಪ್ಪು.
ಮನೆ ಒರೆಸ್ಬೇಕಾರೆ ಹಾಂ, 2 ಸ್ಪೂನ್ ಹಾಕ್ಕೋಬಾರ್ದು, 2 ಕಲ್ಲು ಹಾಕ್ಕೋಬೇಕು.
ಹ್ಞೂ,
ಆಲ್ರೆಡಿ ನಾನು ಅದನ್ನ ಟ್ರೈ ಮಾಡ್ತಾ ಇದ್ದೀನಿ. 8 ವರ್ಷದಿಂದ ಏನು ಮಾಡ್ತಾ ಇದೆಯಪ್ಪ? ಸಂಸಾರ ಮಾಡ್ತಾ ಇದೆಯಾ, ಮನೇಲಿ ಏನು ಮಾಡ್ತೀವಿ?
ಇದು ಹಾಕ್ತಾರಲ್ಲ ಒರ್ಸಲ್ಲ,
ಅರಶಿನ ಉಪ್ಪು ಹಾಕಿನೇ ನಾನು ಮನೆ ಒರೆಸೋದು.
ನಾವು ಉಪ್ಪು ಅರ್ಶಿನ ಬೇಡ, ಉಪ್ಪು ಉಪ್ಪು ಮಾತ್ರ
ಅದು ನಮ್ಮ ಫ್ರೆಂಡ್ಸ್ಗೆಲ್ಲ ಗೊತ್ತು, ನಿಂಗೆ ಗೊತ್ತಿಲ್ಲ. ಉಪ್ಪು ಅರಶಿನ ಎರಡು ಹಾಕಬೇಕು.
ಅರ್ಶಿನ ಹಾಕ್ಕೊಡ್ತೆ.
ಯಾರು ಹೇಳ್ಕೊಟ್ಟೋದು ಈ ಟಿಪ್ಪ? ಯಾವ ಹೆಣ್ಮಗು ಹೇಳ್ಕೊಡ್ತು?
No! God, please, no! No!
ಯಾರೋ ಹೇಳ್ದಂಗಂತ ಜಗಳ ಆಗವು ನಿಲ್ತವೆ.
ಓ, ಹೆಣ್ಮಗು ಹೇಳ್ಕೊಡ್ತಾ? ಅಂದ್ರೆ ನಾನು ಜಾಸ್ತಿ ಜಗಳ ಮಾಡ್ತೀನಿ ಅಂದ್ಬಿಟ್ಟು ಈ ಟಿಪ್ಪ ಹೇಳ್ಕೊಡ್ತಿದ್ಯಾ? ಒಪ್ಕೊಬಿಟ್ಟಾ? ದುಶ್ಮನ್ ಕಹ ಹೇ ಅಂದ್ರೆ ಬಾಳೆನಲ್ಲಿ ಹೇ.
ಯಾವ್ದಕ್ಕಿದು?
ಏಲಕ್ಕಿ ಬಾಳೆನೇ ಒಳ್ಳೇದು ಹೆಲ್ತ್ಗೆ. ಟಾಮು ನೋಡ್ದೇನೋ ನಾನು ಜಗಳ ಮಾಡ್ತೀನ ಟಾಮ್?
ಡೈಲಿ ನಿನ್ ಜಗಳ ನೋಡಿ ನೋಡಿ ನನ್ನ ತಲೆ ಕೆಟ್ಟೋಯ್ತು.
ಅವನು ಶಿವ ಕಡೆನೆ, ನಾನೊಬ್ಬಳೇ ಈ ಮನೆಯಲ್ಲಿ ಒಂಟಿ ಜೀವನ.
ಅಯ್ಯೋ ದುರ್ವಿಧಿಯೇ, ನಿನಗಿಂತ ಕಷ್ಟ ಬರಬಾರ್ದಾಗಿತ್ತು, ನನಗೆ ಅಳು ಬರ್ತಿದ್ಯಲ್ಲಪ್ಪ. ಏನದು ಕುಡಿತಿದೀಯಾ?
ಜ್ಯೂಸ್ ಬೇಕಾ ಟಾಮ್? ಅವನಿಗೆ ಸ್ವಲ್ಪ ಜ್ಯೂಸ್ ಕುಡ್ಸಪ್ಪ, ಅವನಿಗೂ ಜೀರ್ಣ ಆಗಲಿ. ಅದು ನನ್ನ ಫೇವ್ರೆಟ್ ಜ್ಯೂಸು. ಓಕೆ ಫ್ರೆಂಡ್ಸ್, ಈಗ wishing time. Lekhana hi.
Hi.
Kashmika Dushal hi.
Hi.
ಕೆಮ್ಮಯ್ಯ ಅವ್ರಿಗೆ. ಸುಹಾಸ್ 12ನೇ ತಾರೀಕು ಬರ್ತಾಳೆ, wish happy birthday next month.
Wish happy birthday.
Hemanya 22ಕ್ಕೆ ಬರ್ತಾಳೆ, wish happy birthday.
Wish happy birthday.
Shivani sister hi.
Hi.
Sneha ಅವ್ರದ್ದು 27ಕ್ಕೆ birthday, happy birthday.
Happy birthday.
Ayesha sister hi.
Hi.
Ashwitha April 1ನೇ ತಾರೀಕಿಗೆ birthday, happy birthday.
Happy birthday.
Prithvi all the best, ಎಕ್ಸಾಮ್ಗೆ ಆಕಳಿಸ್ಕೊಂಡು ಬರಿಬೇಡ ಮಗ.
Hi.
Sushmita sister Nagarajanna happy anniversary.
Happy anniversary.
Zoya hi.
Hi.
Siddharth 19ನೇ ತಾರೀಕು ಎಕ್ಸಾಮ್ ಐತೆ, all the best.
All the best.
Suraj ಅವ್ರದ್ದು 19ನೇ ತಾರೀಕು birthday, happy birthday.
Happy birthday.
Shweta sister Kiran ಅಣ್ಣವ್ರದ್ದು 18ನೇ ತಾರೀಕು ಆ್ಯನಿವರ್ಸರಿ, 7ನೇ ವರ್ಷದ, happy anniversary sister and brother.
Happy anniversary.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡೋರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.